Let's look at a lesson from Siri Kannada grade 5. The name of this lesson is Mallajiya Malige. Mallaji is a name of a person and Malige is shop. So the shop of Mallaji. That is the meaning of the title. Now let's look at the lesson. See this lesson is in a form of an informal letter. So it's like an elder brother writing a letter to his younger sister. So First, we write place and date. So the place is Kanakana Handli and the date is 14-11-2024. And the letter is addressed to the sister, Preeti Sahodari Saujanya. Sahodari means sister. So he is writing the letter to a younger sister, Saujanya, whose name is Saujanya. ನಿನ್ನ ಅಣ್ಣನು ಮಾಡುವ ಆಶೀರ್ವಾದಗಳು ಅಣ್ಣ ಮೀನ್ಸ್ ಎಲ್ಡರ್ ಬ್ರದರ್ ಸೊ ಯುವರ್ ಎಲ್ಡರ್ ಬ್ರದರ್ಸ್ ಬ್ಲೆಸ್ಸಿಂಗ್ಸ್ ನಾವು ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದೇವೆ ಆಲ್ ಆಫರ್ ಅಟ್ ಹೋಮ್ ಆರ್ ಫೈನ್ ನೀನು ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಕ್ಷೇಮವಾಗಿರುವಿರಿ ಎಂದು ಆಶಿಸುತ್ತೇನೆ ಅಂಡ್ ಐ ಹೋಪ್ ದಟ್ ಯು ಅಂಡ್ ಯುವರ್ ಪ್ಯಾರಂಟ್ಸ್ ಆರ್ ಆಲ್ಸೋ ಫೈನ್ ನಿನ್ನ ಪತ್ರ ತಲುಪಿತು ಐ ರಿಸೀವ್ಡ್ ಯೋರ್ ಲೆಟರ್ ನೀನು ಬರೆದ ಮಾಲ್ಗಳ ವಿಷಯ ವಿಶೇಷವಾಗಿತ್ತು ಸೊ ದ ಟಾಪಿಕ್ ಯು ಹ್ಯಾಡ್ ರಿಟರ್ನ್ ಇನ್ ದ ಲೆಟರ್ ಇಟ್ ವಾಸ್ ಅಬೌಟ್ ಮಾಲ್ ವಾಸ್ ವೆರಿ ಸ್ಪೆಷಲ್ ನನ್ನೂರಿನಲ್ಲೂ ಒಂದು ಮಳಿಗೆ ಇದೆ ಇವನ್ ಇನ್ ಮೈ ಟೌನ್ ಆರ್ ಮೈ ವಿಲೇಜ್ ಆಲ್ಸೋ ದರ್ ಇಸ್ ಒನ್ ಶಾಪ್ ಅದು ನೀನು ತಿಳಿಸಿದ ಮಾಲ್ ಗಿಂತ ವಿಶೇಷವಾಗಿದೆ ಅಂಡ್ ಇಟ್ ಇಸ್ ಮೋರ್ ಬೆಟರ್ ದನ್ ದ ಮಾಲ್ ದಟ್ ಯು ಡಿಸ್ಕ್ರೈಬ್ಡ್ ಇನ್ ಯೋರ್ ಲೆಟರ್ ಅದುವೇ ಮಲ್ಲಜ್ಜಿಯ ಮಳಿಗೆ ಸೊ ದಟ್ ಇಸ್ ದ ಶಾಪ್ ಆಫ್ ಮಲ್ಲಜ್ಜಿ ಏನು ಅದರ ವಿಶೇಷ ಅಂತ್ಯ ಮುಂದೆ ಓದು ಗೊತ್ತಾಗುತ್ತದೆ ಸೊ ಯು ಆರ್ ವಂಡರಿಂಗ್ ವಾಟ್ ಸೋ ಸ್ಪೆಷಲ್ ಅಬೌಟ್ ದಿಸ್ ಶಾಪ್ ಕೀಪ್ ರೀಡಿಂಗ್ ಲೆಟರ್ ಅಂಡ್ ಯು ವಿಲ್ ಗೆಟ್ ಟು ನೋ ಮಿಠಾಯಿ ಎಂದರೆ ಎಲ್ಲರಿಗೂ ಇಷ್ಟ ಅದರಲ್ಲೂ ಮಕ್ಕಳಿಗಂತೂ ಬಲು ಇಷ್ಟ ಮಿಠಾಯಿ ಸ್ವೀಟ್ ಸೊ ಎವ್ರಿಬಡಿ ಮೋಸ್ಟ್ ಆಫ್ ದ ಪೀಪಲ್ ಲೈಕ್ ಸ್ವೀಟ್ ಎಸ್ಪೆಷಲಿ ಚಿಲ್ಡ್ರನ್ ಲವ್ ಸ್ವೀಟ್ಸ್ ಹಾಗೆ ಮಲ್ಲಜ್ಜಿ ದಟ್ ಇಸ್ ಹೌ ಎವ್ರಿಬಡಿ ಲೈಕ್ಸ್ ಮಲ್ಲಜ್ಜಿ ಜಸ್ಟ್ ಲೈಕ್ ಹೌ ಎವ್ರಿಬಡಿ ಲವ್ಸ್ ಟು ಈಟ್ ಸ್ವೀಟ್ ಎವ್ರಿಬಡಿ ಲೈಕ್ಸ್ ಮಲ್ಲಜ್ಜಿ ಆಕೆ ನಮ್ಮೂರಿನ ಎಲ್ಲರಿಗೂ ಗೊತ್ತು ಎವ್ರಿಬಡಿ ಇನ್ ಆರ್ ವಿಲೇಜ್ ಆರ್ ದ ಟೌನ್ ಮೋಹರ್ ಸುತ್ತಮುತ್ತಲಿನ ಊರಿನವರಿಗೂ ಚಿರಪರಿಚಿತಳು and even the surrounding villages also people know her very well she is a well-known person among the surrounding villages as well so he's saying i don't know who is famous did malaji became become famous because of the sweet that she sells in her shop or is it because of Mallaji that her uh, sweets became famous? I don't know how, what made each other famous. Mallaji eradu iruva, malige, yallarigu, tangudana So, Mallaji and the sweets. The shop which has both Mallaji and the sweets is one kind of a lodge where people can go and stay there. ಮಲ್ಲಜ್ಜಿಯ ಮಳಿಗೆ ನೋಡಲು ಚಿಕ್ಕದಾದರೂ ಅಲ್ಲಿ ಎಲ್ಲವೂ ದೊರಕುತ್ತದೆ ಇನ್ ಸ್ಪೈಟ್ ಆಫ್ ಹರ್ ಶಾಪ್ ಲುಕ್ಸ್ ಇಟ್ ಲುಕ್ಸ್ ವೆರಿ ಸ್ಮಾಲ್ ಇವನ್ ಶಾಪ್ ಒಂದು ವೆರಿ ಸ್ಮಾಲ್ ಬಟ್ ಎವ್ರಿಥಿಂಗ್ ಇಸ್ ಅವೈಲಬಲ್ ಇನ್ ದಟ್ ಶಾಪ್ ಕಡಲೆಪುರಿ ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸಿಗಳು ಸಿಗುತ್ತವೆ ಸೊ ಕಡಲೆಪುರಿ ಕೊಬ್ಬರಿ ದೀಸ್ ಆರ್ ಆಲ್ ದ ಗ್ರಾಸರಿ ಐಟಮ್ಸ್ ಸ್ವೀಟ್ಸ್ ಮಿಠಾಯಿ ಸ್ವೀಟ್ಸ್ Uh, and also, there are snacks available. Then, ellajji ge beka the adike. ke. So, beetle, uh, beetle leaves and nuts, which yellagi uh, wants, even that is available. Singar appa nige, sakkare chahapudi. And singarappa, what he usually wants is sugar and tea powder. That is also available. Pooja nige, karpura. So whatever puja Rappa requires, that is incense, sticks, and camphor, even I mean, camphor, even that is available. Bigar biscuit to khara. Then there is also biscuit and some savory items. Mm Hennu -hmm. makkal soap powder. So for women, soap and powder, snow and powder. ದೆನ್ ಚಿಕ್ಕ ಮಕ್ಕಳಿಗೆ ಚಾಕ್ಲೇಟು ಪೆಪರ್ಮಿಂಟ್ ಹೀಗೆ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ ಅಂಡ್ ಫಾರ್ ಯಂಗ್ ಚಿಲ್ಡ್ರನ್ ಹೂ ಆಲ್ವೇಸ್ ಲೈಕ್ ಚಾಕ್ಲೇಟ್ಸ್ ಅಂಡ್ ಪೆಪರ್ಮಿಂಟ್ಸ್ ಇವನ್ ದಟ್ ಇಸ್ ಅವೈಲಬಲ್ ಸೊ ಲೈಕ್ ದಿಸ್ ಆಲ್ ಐಟಮ್ಸ್ ರಿಕ್ವೈರ್ಡ್ ಬೈ ಮೋಸ್ಟ್ ಆಫ್ ದ ಪೀಪಲ್ ಇಸ್ ಆಲ್ವೇಸ್ ಅವೈಲಬಲ್ ಇನ್ ದಿಸ್ ಶಾಪ್ ಆದ್ದರಿಂದ ಜನರು ಪ್ರತಿದಿನ ಒಂದಿಲ್ಲೊಂದು ಬಾರಿ ಈ ತಂಗುದಾಣವನ್ನು ದರ್ಶನ ಮಾಡುತ್ತಾರೆ ಸೊ ಸಿನ್ಸ್ ಆಲ್ ಕೈಂಡ್ಸ್ ಆಫ್ ಐಟಮ್ಸ್ ಆರ್ ಅವೈಲಬಲ್ ಎವ್ರಿ ಡೇ ಪೀಪಲ್ ಫಾರ್ ಒನ್ ಥಿಂಗ್ ಆರ್ ದಿ ಅದರ್ ದೇ ವಿಸಿಟ್ ದಿಸ್ ಶಾಪ್ ಮಕ್ಕಳ ಕೈಗೆ ದುಡ್ಡು ಸಿಕ್ಕಿದರೆ ಸಾಕು ಮಲ್ಲಜ್ಜಿಯ ಅಂಗಡಿಗೆ ಓಟ ಅಂಡ್ ಫಾರ್ ಯಂಗ್ ಚಿಲ್ಡ್ರನ್ ಇಫ್ ದೇ ಗೆಟ್ ಸ್ಮಾಲ್ ಅಮೌಂಟ್ ಆಫ್ ಮನಿ ಲೈಕ್ ಪಾಕೆಟ್ ಮನಿ ಅವ್ರ ಸಂಬಡಿ ಗಿವ್ಸ್ ದರ್ ಮನಿ ಇಮಿಡಿಯೆಟ್ಲಿ ಗೋ ರನಿಂಗ್ ಟು ಮಲ್ಲಜ್ಜಿ ಶಾಪ್ ಅಳುತ್ತಾ ಬಂದ ಪುಟಾಣಿ ಮಕ್ಕಳು ಅಲ್ಲಿ ಸುಮ್ಮನಾಗಿ ಬಿಡುತ್ತಾರೆ And young children, very small children like babies, even if they come crying to the shop, they become alright. And if there are young children who come without any money, even for them with lot of affection, she gives them sweets. So, he ಸೇಮ್ when he was a young boy when he was a child he has also got ಸ್ವೀಟ್ಸ್ from ಮಲ್ಲಜ್ಜಿ ಈಗ ದುಡ್ಡಿಲ್ಲ ಅಜ್ಜಿ ಎಂದು ದೊಡ್ಡವರು ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಾರೆ ಇವನ್ ಅಡಲ್ಟ್ಸ್ ಸಮ್ಟೈಮ್ಸ್ ಗೋ ದಾ ವಿತೌಟ್ ಮನಿ ಅಂಡ್ ದೇ ಟೆಲ್ ಹರ್ ಐ ಡೋಂಟ್ ಹ್ಯಾವ್ ಮನಿ ನೌ ಬಟ್ ಸ್ಟಿಲ್ she ಗಿವ್ಸ್ ದೆಮ್ ದ ಐಟಮ್ಸ್ ದಟ್ ದೇ ವಾಂಟ್ ಹಣವಿದ್ದಾಗ ತಪ್ಪದೆ ತಂದು ಕೊಡುತ್ತಾರೆ in ಮನಿ hand, they ಹ್ಯಾಂಡ್ come and give ಗಿವ್ to her as well ತುರ್ತಾಗಿ ಬೇಕಾದಾಗ ಸಾಲವಾಗಿ ಹಣವನ್ನು ಪಡೆದುಕೊಂಡು ಹೋಗುತ್ತಾರೆ ಅಂಡ್ ಇಫ್ ಸಂಬಡಿ ನೀಡ್ಸ್ ಮನಿ ಇನ್ ಅರ್ಜೆಂಟ್ ಲೈಕ್ ಫಾರ್ ಅ ವೆರಿ ಇಂಪಾರ್ಟೆಂಟ್ ರೀಸನ್ ಆರ್ ವೆರಿ ಅರ್ಜೆಂಟ್ಲಿ ಸಂಬಡಿ ರಿಕ್ವೈರ್ಸ್ ಮನಿ ಶಿ ವಿಲ್ ಇವನ್ ಲೋನ್ ದೆಮ್ ಮನಿ ಹೀಗಾಗಿ ಮಲ್ಲಜ್ಜಿಯ ಮಳಿಗೆ ಒಂದು ಪ್ರೀತಿಯ ಸಹಕಾರಿ ಬ್ಯಾಂಕ್ ಇದ್ದಂತೆ ಸೊ ಇಟ್ ಇಸ್ ಲೈಕ್ ಅ ಶಾಪ್ ಆಫ್ ಮಲ್ಲಜ್ಜಿ ಇಸ್ ಲೈಕ್ ಅ ಕೋಆಪರೇಟಿವ್ ಬ್ಯಾಂಕ್ ಆಸ್ ವೆಲ್ ನನ್ನೂರಿಗೆ ಯಾರು ಹೊಸಬರು ಬಂದರೂ ಮೊದಲು ಮಾತನಾಡಿಸುವುದು ಮಲ್ಲಜ್ಜಿಯನ್ನೇ ಅಂಡ್ ಇಫ್ ಎನಿ ಪರ್ಸನ್ ಕಮ್ಸ್ ನ್ಯೂ ಟು ದಿಸ್ ವಿಲೇಜ್ ದ ಫಸ್ಟ್ ಪರ್ಸನ್ ಟು ಗೋ ಅಂಡ್ ಟಾಕ್ ಟು ದೆಮ್ ಇಸ್ ಮಲ್ಲಜ್ಜಿ ಯಾರ ಮನೆ ಬೇಕು ತೋರಿಸುತ್ತಾಳೆ ಅಂಡ್ ಇಫ್ ಯು ಆರ್ ನಾಟ್ ಶೋರ್ ಆಫ್ ಸಂಬಡಿ ಈಸ್ ಹೌಸ್ ಅಂಡ್ ಯು ಆಸ್ಕರ್ ಶಿ ವಿಲ್ ಶೋ ಯು ದಟ್ ಪರ್ಸನ್ಸ್ ಹೌಸ್ ಯಾವ ವಿಷಯ ಬೇಕು ತಿಳಿಸುತ್ತಾಳೆ ಅಂಡ್ ಯು ವಾಂಟ್ ಎನಿ ಕೈಂಡ್ ಆಫ್ ಇನ್ಫರ್ಮೇಶನ್ ಶಿ ವಿಲ್ ಲೆಟ್ ಯು ನೋ ಇಲ್ಲಿಯ ಎಲ್ಲ ಕುಟುಂಬಗಳು ಜನರು ಮಕ್ಕಳು ಮಲ್ಲಜ್ಜಿಗೆ ಗೊತ್ತು ಸೊ ಆಲ್ ದ ಫ್ಯಾಮಿಲೀಸ್ ಅಂಡ್ ಎಲ್ಡರ್ಸ್ ಅಂಡ್ ಚಿಲ್ಡ್ರನ್ ಎವ್ರಿ ಬಡಿ ನೋ ಮಲ್ಲಜ್ಜಿ ಮದುವೆಯಾಗುವ ಹುಡುಗ ಹುಡುಗಿಯರ ಬಗ್ಗೆ ಕೇಳಿದರೆ ಸಾಕು ಅವರ ಜಾತಕ ಸಮೇತ ವಿವರಿಸಿ ಬಿಡುತ್ತಾಳೆ ಅಂಡ್ ಯೂಜ್ವಲಿ ವೆನ್ ಟು ಪೀಪಲ್ ಹ್ಯಾವ್ ಟು ಗೆಟ್ ಮ್ಯಾರಿಡ್ ದ ಎಲ್ಡರ್ಸ್ ವಿಲ್ ಗೋ ಎನ್ಕ್ವೈರಿಂಗ್ ಅಬೌಟ್ ದ ಬ್ರೈಡ್ ಆರ್ ಅಬೌಟ್ ದ ಗ್ರೂಮ್ Uh, about the nature and the character of the person. So, if they go to Mallaji, she will give them all the details because she knows about everybody. yava And if somebody wants to convey some message to somebody else and they tell Mallaji, she will make sure that the other person. ಮೆಸೇಜ್ ದಟ್ ಪರ್ಸನ್ ಪತ್ರಿಕೆ ಪತ್ರಗಳನ್ನು ಸಂಬಂಧಿಸಿದವರಿಗೆ ತಪ್ಪದೇ ತಲುಪಿಸುತ್ತಾಳೆ ಅಂಡ್ ಇಫ್ ಸಂಬಡಿ ಗೆಟ್ಸ್ ಅ ಲೆಟರ್ ಆರ್ ಸಮ್ ಇನ್ವೈಟ್ ಶಿ ವಿಲ್ ಮೇಕ್ ಶೂರ್ ದಟ್ ಇಟ್ ರೀಚೆಸ್ ದ ಪರ್ಸನ್ ಕರೆಕ್ಟ್ಲಿ ಯಾರು ಎಲ್ಲಿಗೆ ಏಕೆ ಹೋಗಿದ್ದಾರೆ ಯಾವಾಗ ಬರುತ್ತಾರೆ ಸೊ ಹೂ ಹಾನ್ ವೇರ್ ದೆನ್ ವಿಲ್ ದ ರಿಟರ್ನ್ ಎಲ್ಲವೂ ತಿಳಿದಿರುತ್ತದೆ ಮಲ್ಲಜ್ಜಿಗೆ ಆಲ್ ದೀಸ್ ಡೀಟೇಲ್ಸ್ ಮಲ್ಲಜ್ಜಿ ಗೆಟ್ಸ್ ಟು ನೋ ಟೆಂಪೋ ಜೀಪು ಬಸ್ಸುಗಳು ಬಂದು ಹೋಗುವ ಸಮಯದ ವಿವರವೂ ಇಲ್ಲಿ ಲಭ್ಯ ಅಂಡ್ ಶಿ ಆಲ್ಸೋ ನೋಸ್ ದ ಟೈಮ್ ಆಫ್ ಅರೈವಲ್ ಆಫ್ ಬಸ್ಸಸ್ ಅಂಡ್ ಟೆಂಪೋಸ್ ಅಂಡ್ ಜೀಪ್ಸ್ ಹಾಗಾಗಿ ಮಲ್ಲಜ್ಜಿಯ ಮಳಿಗೆ ಒಂದು ಉಚಿತ ಸಂಪರ್ಕ ಕೇಂದ್ರ ಇದ್ದಂತೆ ಸೊ ಹರ್ ಶಾಪ್ ಇಸ್ ಲೈಕ್ ಅ ಕಮ್ಯುನಿಕೇಶನ್ ಸೆಂಟರ್ ಬಿಕಾಸ್ She uh, makes sure that the information reaches the, uh, the, the required person. She makes sure that the letters or invites that come reaches the person. She also makes, uh, knows the timing, the timing of buses or jeeps or the vehicles that come there. And she also knows about all the people in the village, where they live, where is their house, how many members are there in the family. Everything, all these details is available with her. ಮಲ್ಲಜ್ಜಿ ಯಾರ ಮೇಲೂ ಸಿಟ್ಟು ಮಾಡಿಕೊಳ್ಳುವುದಿಲ್ಲ ಅಂಡ್ ಶಿ ಡಸ್ ನಾಟ್ ಗೆಟ್ ಆಂಗ್ರಿ ವಿತ್ ಎನಿ ಬಡಿ ಸಿಟ್ಟು ಮೀನ್ಸ್ ಆಂಗ್ರಿ ಎಲ್ಲರೊಂದಿಗೂ ನಗು ನಗುತ್ತಾ ಮಾತನಾಡುತ್ತಾಳೆ ಶಿ ಸ್ಪೀಕ್ಸ್ ಸ್ಮೈಲಿಂಗ್ಲಿ ವಿತ್ ಎವ್ರಿ ಬಡಿ ಜನರ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿ ಬಿಡುತ್ತಾಳೆ ಅಂಡ್ ಇಫ್ ಪೀಪಲ್ ಹ್ಯಾವ್ ಎನಿ ಪ್ರಾಬ್ಲಮ್ ವೆರಿ ಈಸಿಲಿ ಶೀ ಸಾಲ್ವ್ ದೇರ್ ಪ್ರಾಬ್ಲಮ್ಸ್ ಮಕ್ಕಳಿಂದ ಹಿಡಿದು ಮುದುಕರ ಮುದುಕರವರೆಗಿನ ದೂರುಗಳನ್ನು ದೂರು ಮಾಡಿಬಿತ್ತಾಳೆ ಅಂಡ್ ಇಫ್ ಚಿಲ್ಡ್ರನ್ ಆರ್ ಅಡಲ್ಟ್ಸ್ ಎಲ್ಡರ್ಸ್ ಹ್ಯಾವ್ ಸಮ್ ಕಂಪ್ಲೇಂಟ್ಸ್ ಶಿ ಮೇಕ್ ಶೂರ್ ದಟ್ ಶಿ ಗೆಟ್ಸ್ ರೀಡ್ ಆಫ್ ಆಲ್ ದೋ ಕಂಪ್ಲೇಂಟ್ಸ್ ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲು ಕಲ್ಲುಗಳೇ ಇಲ್ಲಿ ಕಟ್ಟಕಟೆ ಸೊ ದ ಪ್ಲಾಟ್ಫಾರ್ಮ್ ವಿಚ್ ಇಸ್ ಇನ್ ಫ್ರಂಟ್ ಆಫ್ ಹರ್ ಶಾಪ್ ಈಸ್ ಲೈಕ್ ಅ ವಿಟ್ನೆಸ್ ಬಾಕ್ಸ್ ವಿಟ್ನೆಸ್ ಬಾಕ್ಸ್ ಇಸ್ ಇನ್ ಅ ಕೋರ್ಟ್ in a court when there is a trial going on the witness has to come and stand in the witness box and talk to the judge so the platform in front of her shop is like a witness box mallaji a courtinalli yava vakilaru sakshigalu bekilla so in her court in the court of mallaji there is no requirement of any lawyer or any witness Yesto bari dura ದೂರು ನ್ಯಾಯಾಲಯದಲ್ಲಿಯೂ ಬಗೆಹರಿಯುವುದಿಲ್ಲ ಮೆನಿ ಟೈಮ್ಸ್ ದ ಆರ್ ಕಂಪ್ಲೇಂಟ್ಸ್ ಆರ್ ದ ಕೇಸಸ್ ಆರ್ ನಾಟ್ ಸಾಲ್ವ್ ಇನ್ ದ ಕೋರ್ಟ್ಸ್ ಕೋರ್ಟ್ ಶುಕ್ಲಾ ವಕೀಲರ ಫೀಸು ಯಾವುದೂ ಇಲ್ಲಿಲ್ಲ ಸೊ ದರ್ ಇಸ್ ನೋ ಎಕ್ಸ್ಟ್ರಾ ಮನಿ ದಟ್ ಯು ಹ್ಯಾವ್ ಟು ಪೇ ಲೈಕ್ ಕೋರ್ಟ್ ಫೀಸ್ ಫೀಸ್ ಟು ದ ಲಾಯರ್ ಆಲ್ ದಿಸ್ ಇಸ್ ನಾಟ್ ರಿಕ್ವಯರ್ಡ್ ಮಲ್ಲಜ್ಜಿ ನೀಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಅಲ್ಲ ಸೊ ದ ಜಡ್ಜ್ಮೆಂಟ್ ದಟ್ ಮಲ್ಲಜ್ಜಿ ಗಿವ್ಸ್ is no less to ಎನಿ ಜಡ್ಜ್ from ಅ ಕೋರ್ಟ್ ಆದ್ದರಿಂದ ಮಲ್ಲಜ್ಜಿಯ ಮಳಿಗೆ ಒಂದು ಜನಪ್ರಿಯ ಜನತಾ ನ್ಯಾಯಾಲಯ ಇದ್ದಂತೆ ಸೊ ಹರ್ ಶಾಪ್ ಈಸ್ ಆಲ್ಸೋ ಲೈಕ್ ಅ ವೆರಿ ಪಾಪ್ಯುಲರ್ ಕೋರ್ಟ್ ನ್ಯಾಯಾಲಯ ಮೀನ್ಸ್ ಅ ಕೋರ್ಟ್ ದಜ್ಮೆಂಟ್ ಇಸ್ ಗಿವೆನ್ ಸೊ ಇಟ್ ಇಸ್ ಸೋ ಪಾಪ್ಯುಲರ್ ನನಗಂತೂ ಈ ಮಳಿಗೆ ಆಶ್ಚರ್ಯದಾಯಕವಾಗಿದೆ ಐ ಎಮ್ ಸೋ ನ್ಯೂಸ್ಡ್ ಲುಕಿಂಗ್ ಅಟ್ ದಿಸ್ ಶಾಪ್ ಇದರ ಬಾಗಿಲು ಸದಾ ತೆರೆದೇ ಇರುತ್ತದೆ ದ ಡೋರ್ಸ್ ಆರ್ ಆಲ್ವೇಸ್ ಓಪನ್ ಆಫ್ ದ ಶಾಪ್ ಮಲ್ಲಜ್ಜಿ ಅಂಗಡಿಯಲ್ಲೇ ಇರುತ್ತಾಳೆ ಅಂಡ್ ಮಲ್ಲಜ್ಜಿ ಇಸ್ ಆಲ್ಮೋಸ್ಟ್ ಆಲ್ವೇಸ್ ದೇರ್ ಇನ್ ದ ಶಾಪ್ ಯಾವ ಹೊಸ ಬಗೆಯ ಮಿಠಾಯಿ ಚಾಕ್ಲೇಟ್ ಕೇಳಿದರೂ ಕೊಟ್ಟು ಬಿಡುತ್ತಾಳೆ ಸೊ ಎನಿ ನ್ಯೂ ಕೈಂಡ್ ಆಫ್ ಚಾಕ್ಲೇಟ್ಸ್ ಫರ್ ಸ್ವೀಟ್ಸ್ ಆಲ್ಸೋ ಇಸ್ ಅವೈಲಬಲ್ ವಿತ್ ಆರ್ ಯಾವಾಗ ವ್ಯಾಪಾರ ಮಾಡುತ್ತಾಳೋ ವಸ್ತುಗಳನ್ನು ಯಾವಾಗ ತರುತ್ತಾಳೋ ನನಗೆ ಗಲು ಸೋಜಿಗವಾಗಿದೆ ಐ ಡೋಂಟ್ ನೋ ವೆನ್ ಶಿ ಡಸ್ ಬಿಸ್ನೆಸ್ ವೆನ್ ಶಿ ಗೆಟ್ಸ್ ಥಿಂಗ್ಸ್ ಟು ಹರ್ ಶಾಪ್ ವೆನ್ ಶಿ ಗೆಟ್ಸ್ ಆಲ್ ದಿ ಐಟಮ್ಸ್ ಫಾರ್ ದ ಶಾಪ್ ಐ ಎಮ್ ಸೋ ಅಮೇಸ್ಡ್ ವಿತ್ ಹರ್ ಹೀಗಾಗಿ ಮಲ್ಲಜ್ಜಿಯ ಮಳಿಗೆ ನನಗೆ ಒಂದು ಜಾದು ಲೋಕವಿದ್ದಂತೆ ಸೊ ಮಲ್ಲಜ್ಜಿ ಶಾಪ್ ಇಸ್ ಲೈಕ್ ಅ ಮ್ಯಾಜಿಕಲ್ ವರ್ಲ್ಡ್ ಫಾರ್ ಮಿ ಮಲ್ಲಜ್ಜಿಯ ಮಳಿಗೆ ಈಗ ಸ್ವಲ್ಪ ದೊಡ್ಡದಾಗಿದೆ ಸೊ ನೌ ಲೇಟ್ ಆಫ್ ಲೇಟ್ ಹರ್ ಶಾಪ್ ಹ್ಯಾಸ್ ಬಿಕಮ್ ಅಲ್ ಮೋ ಬಿಗ ಹೊಸ ಹೊಸದಾದ ಪುಸ್ತಕ ಪೆನ್ನು ಇನ್ನೂ ತುಂಬಾ ವಸ್ತುಗಳು ಬಂದಿವೆ ಸೊ ನ್ಯೂ ಕೈಂಡ್ಸ್ ಆಫ್ ಬುಕ್ಸ್ ಅಂಡ್ ಪೆನ್ಸ್ ಅಂಡ್ ಲಾಟ್ ಆಫ್ ನ್ಯೂ ಐಟಮ್ಸ್ ಹ್ಯಾವ್ ಕಮ್ ಮಲ್ಲಜ್ಜಿಯ ಮಳಿಗೆಯ ಬಗ್ಗೆ ಎಷ್ಟು ಹೇಳಿದರೂ ಸಾಲದೆನಿಸುತ್ತದೆ ಸೊ ಹೌ ಎವರ್ ಐ ಟೆಲ್ ಐ ಹೌ ಎವರ್ ಐ ಎಕ್ಸ್ಪ್ಲೇನ್ ಅಂಡ್ ಡಿಸ್ಕ್ರೈಬ್ ಅಬೌಟ್ ಮಲ್ಲಜ್ಜಿ ಶಾಪ್ ಐ ಸ್ಟಿಲ್ ಫೀಲ್ ಇಟ್ ಇಸ್ ನಾಟ್ ಇನ್ಫ್ ಈಗ ಇಷ್ಟಕ್ಕೆ ಸಾಕು ಮಾಡುತ್ತೇನೆ ಸೊ ದಿಸ್ ಈಸ್ ಓಕೆ ನೌಟ್ ಮಿ ಸ್ಟಾಪ್ ಸೊ ಫಾರ್ ವಾಟ್ ಎವರ್ ಐ ಹ್ಯಾವ್ ಮೆನ್ಷನ್ ಇಟ್ ಇಸ್ ಇನಫ್ ಫಾರ್ ನೌ ಮುಂದಿನ ಪತ್ರದಲ್ಲಿ ಮತ್ತಷ್ಟು ವಿವರ ಬರೆಯುತ್ತೇನೆ ಸೊ ಇನ್ ಮೈ ಫ್ಯೂಚರ್ ಲೆಟರ್ಸ್ ಇನ್ ಮೈ ನೆಕ್ಸ್ಟ್ ಲೆಟರ್ ಐ ವಿಲ್ ಗಿವ್ ಯು ಇವನ್ ಮೋರ್ ಡೀಟೇಲ್ಸ್ ನನ್ನ ಊರಿಗೆ ಬಂದಾಗ ನಿನಗೆ ಈ ತಂಗುದಾಣದ ದರ್ಶನ ಮಾಡಿಸುತ್ತೇನೆ ಸೊ ನೆಕ್ಸ್ಟ್ ಟೈಮ್ ಯು ಕಮ್ ಟು ಮೈ ವಿಲೇಜ್ ಐ ವಿಲ್ Make sure that you see this shop. And I will buy your favorite sweet as well. So he is closing the letter by saying, Blessings of your elder brother. And then you have to end the letter by writing, sahodara, Your loving brother, Sujana. ಸೃಜನಾ ಇಸ್ ದ ನೇಮ್ ಲಿವರಿಗೆ ಇಸ್ ದ ಅಡ್ರೆಸ್ ಟೂ ಅಡ್ರೆಸ್ ಟು ಹೂಮ್ ಯು ಆರ್ ಸೆಂಡಿಂಗ್ ದಿಸ್ ಲೆಟರ್ ಯು ಹ್ ಟು ರೈಟ್ ದ ಟು ಅಡ್ರೆಸ್ ಸೊ ದಿಸ್ ಇಸ್ ನಲ್ಲಜ್ಜಿಯ ಮಳಿಗೆ